ಬನ್ನಿ. ಮೊದಲಿಗೆ ಶ್ರುತಿ ಕೆಲಸ ಮುಗಿಸ್ಕೊಂಡು ಗಾಡೀಲಿ ಹೋಗ್ತಿರ್ತಾಳೆ. ಅದನ್ನ ರಾಜು ನೋಡಿ ಕಾರಲ್ಲಿ ಹಿಂದೆನೆ ಫಾಲೋ ಮಾಡ್ಕೊಂಡು ಬಂದು ಶ್ರುತಿಗೆ ಅಡ್ಡ ಹಾಕ್ತಾನೆ. ಆಗ ಶ್ರುತಿಗೆ ಕೋಪ ಬಂದು ಗಾಡಿ ನಿಲ್ಸಿ ಈಡಿಯಟ್ ಅಂದಾಗ ರಾಜು ಕಾರಿಂದ ಇಳಿದ್ ಬಂದು ಹಾಯ್ ಶ್ರುತಿ ಹೇಗಿದ್ಯಾ ಅಂದಾಗ, ಏ ಬುದ್ಧಿ ಇಲ್ವಾ ನಿನ್ಗೆ, ಕಾರ್ ತಂದು ಗಾಡಿ ಎದುರುಗಡೆನೆ ತಂದು ನಿಲ್ಸಿದ್ಯಲ್ಲ ಅಂತಾಳೆ. ಆಗ ರಾಜು ಕಾರನ್ನ ಗಾಡಿ ಎದುರಿಗೆ ನಿಲ್ಲಿಸ್ದೆ ಅಷ್ಟೇ, ಅಷ್ಟು ಖುಷಿ ಪಡು, ಸ್ಪೀಡಾಗಿ ಬಂದು ಗುದ್ದಿ ಬೀಳ್ ಬೀಳಿಸ್ಬೋದಾಗಿತ್ತು ನಿನ್ನ ಅಂದಾಗ ಶ್ರುತಿ ಸ್ವಲ್ಪ ಭಯ ಪಡ್ತಾಳೆ. ಆಗ ರಾಜು ಭಯ ಪಡ್ಬೇಡ ಶ್ರುತಿ, ನಾನೇನ್ ಹಾಗೆಲ್ಲ ಮಾಡೋದಿಲ್ಲ. ಹೌದು ಏನಪ್ಪ ದಿಢೀರಂತ ಬಂದು ಹೀಗೆಲ್ಲ ನನ್ನ ಎದುರುಗಡೆ ನಿಂತ್ಕೊಂಡು ಮಾತಾಡ್ತಿದ್ದಾನಲ್ಲ ಅಂತ ಯೋಚನೆ ಮಾಡ್ತಿದ್ಯಾ? ಆವತ್ತೇ ನೀನ್ ಅಂದಾನ ಹಾಳ್ ಮಾಡ್ಬಿಡ್ತಿದ್ದೆ, ಆದ್ರೆ ಅದ್ಯಾವ್ದೋ ಹೆಂಗಸ್ ಬಂದು ನಿನ್ನ ಕಾಪಾಡ್ಬಿಟ್ಲು. ಅದು ದೊಡ್ಡ ಪ್ರಾಬ್ಲಮ್ ಆಗಿ ನಮ್ಮ ಅಪ್ಪನ್ಗೆಲ್ಲ ಗೊತ್ತಾಗಿ ನನ್ನ ಊರಿಗೆ ಕಳಿಸ್ಬಿಟ್ಟಿದ್ರು. ಇಷ್ಟು ದಿನ ಆದ್ಮೇಲೆ ಇವತ್ತೇ ಇಲ್ಲಿಗೆ ಬಂದಿದ್ದು, ಅ- ಅಷ್ಟೆಲ್ಲ ನೀನ್ ನನ್ ಕಣ್ಣಿಗೆ ಬಿದ್ಬಿಟ್ಟೆ ಅಂದಾಗ ಶ್ರುತಿ ಈಗ ಏನೋ ಬೇಕು ನಿನ್ಗೆ, ಯಾಕೆ ಈ ತರ ಎಲ್ಲ ರೋಡಲ್ಲಿ ನಿಲ್ಸ್ಕೊಂಡು ಮಾತಾಡ್ತಿದ್ಯಾ ಅಂತಾಳೆ. ಆಗ ರಾಜು ನನ್ನನ್ ಯಾಮರ್ಸಿ ಬೇರೆ ಯಾರನ್ನ ಮದ್ವೆ ಮಾಡ್ಕೊಂಡು ಹೋದೆ, ಆದ್ರೆ ಅವನ್ ಜೊತೆನೂ ಈಗ ನೀನ್ ಇಲ್ಲ ಅಂತ ಗೊತ್ತಾಯ್ತು, ಏನೋ ಪ್ರಾಬ್ಲಮ್ ಆಗಿ ಈಗ ನಿಮ್ಮಪ್ಪನ ಮನೇಲೇ ಇದ್ಯಂತಲ್ಲ ಅಂದಾಗ ಶ್ರುತಿ ನನ್ ಲೈಫಲ್ಲಿ ಏನಾಗ್ತಿದೆ ಅಂತ ನೋಡೋದೇ ನಿನ್ ಕೆಲ್ಸನ ಅಂತಾಳೆ. ಆಗ ರಾಜು ನನ್ಗ್ ಬೇರೆ ಕೆಲ್ಸ ಏನಿದೆ ಶ್ರುತಿ, ನನ್ ನೋಡಿ ಭಯ ಪಡ್ತಿದ್ದವರೆಲ್ಲ ಈಗ ನನ್ನ ನೋಡಿ ನಗೋ ಹಾಗಾಯ್ತು, ಒಬ್ಬ ಹೆಣ್ಣಿಂದ ಯಾಮಾರಿದ್ಯಾ ಅಂತ ನನ್ನ ಎಲ್ಲ ಕೇಳ್ತಿದ್ದಾರೆ, ಆವತ್ತು ನನ್ನ ಬಿಟ್ಟು ಹೋಗಿ ಇವತ್ತು ನೀನೇನ್ ಸಂತೋಷವಾಗಿದ್ಯಾ ಹೇಳು, ನನ್ ಜೊತೆ ಇದ್ದಿದ್ರೆ ನಿನ್ನ ರಾಣಿ ತರ ನೋಡ್ಕೋತಿದ್ದೆ ಕಣೆ, ನಿನ್ನ ನಿಮ್ಮ ಅಪ್ಪನ ಮನೆಗೆ ಕಳ್ಸೋ ತರ ಮಾಡ್ತಿರ್ಲಿಲ್ಲ ಅಂತಾನೆ. ಆಗ ಶ್ರುತಿ ಬಾಯ್ ಮುಚ್ಚೋ ಸಾಕು, ಲೈಫಲ್ಲಿ ನಿನ್ನಂತವನ್ ಜೊತೆ ಇರೋದಕ್ಕಿಂತ ಒಂಟಿಯಾಗಿರೋದೇ ಮೇಲು ಅಂದಾಗ ರಾಜು ನಾನಿರೋವಾಗ ನೀನ್ ಯಾಕೆ ಒಂಟಿಯಾಗಿರ್ಬೇಕು, ನಿನ್ ಬಗ್ಗೆ ಆ ರವಿಗೆ ಸರಿಯಾಗಿ ಗೊತ್ತಿಲ್ಲ, ಆದ್ರೆ ನನಗ್ ಚೆನ್ನಾಗ್ ಗೊತ್ತಿದೆ, ಈಗ್ಲೂ ಏನು ಪ್ರಾಬ್ಲಮ್ ಇಲ್ಲ, ನೀನ್ ಸರಿ ಅಂತ ಹೇಳು, ನಾನ್ ನಿನ್ನ ಒಪ್ಕೋತೀನಿ ಅಂತಾನೆ. ಆಗ ಶ್ರುತಿ ಲೇ ಜೋಕರ್, ಹುಚ್ಚಿನ ತರ ಏನೇನೋ ಮಾತಾಡ್ಬೇಡ, ಮರ್ಯಾದೆಯಾಗಿ ಇಲ್ಲಿಂದ ಹೋಗ್ಬಿಡು ಅಂತ ಹೇಳ್ತಿರುವಾಗ್ಲೇ ರಾಜು ಅಡ್ಡ ಹಾಕಿ ಅಷ್ಟ್ ಅಷ್ಟು ಬೇಗ ಎಲ್ಲಿಗೆ ಹೋಗ್ತಿದ್ಯಾ, ಎಲ್ಲಿಗೆ ಹೋಗ್ಬೇಕು ಅಂತ ಹೇಳು, ನಾನೇ ನಿನ್ನ ಡ್ರಾಪ್ ಮಾಡ್ತೀನಿ ಅಂತಾನೆ. ಆಗ ಶ್ರುತಿ ನೋಡ್ ರಾಜು, ಮೊದ್ಲು ಚೆನ್ನಾಗಿ ಏಟ್ ತಿಂದಿದ್ಯಾ, ಅದೆಲ್ಲ ಮರ್ತೋಯ್ತಾ ನಿನ್ಗೆ ಅಂದಾಗ ಅದ್ ಹೇಗ್ ಮರೆಯಕ್ಕಾಗುತ್ತೆ ಶ್ರುತಿ, ಬಿದ್ದಿರೋ ಏಟಿನ ಮಾರ್ಕ್ಗಳು ಕೂಡ ಇನ್ನೂ ಹಾಗೆ ಇದೆ, ನನ್ನ ಅವತ್ತು ಹೊಡೆದ್ಲಲ್ಲ ಅವಳು ಸುಮ್ನೆ ಬಿಡಲ್ಲ ನಾನು, ಅವಳನ್ನ ಆಮೇಲೆ ನೋಡ್ಕೋತೀನಿ, ಈಗ ನೀನ್ ಬಾ ಅಂತ ಶ್ರುತಿ ಕೈ ಹಿಡಿದು ರೋಡಲ್ಲೇ ಎಳ್ದಾಡ್ತಿರ್ತಾನೆ. ಆಗ ಶ್ರುತಿ ಬಿಡೋ ಅಂತ ಕಪಾಳಕ್ ಬಾರಿಸ್ದಾಗ ರಾಜು ನನ್ನನ್ನೇ ಹೊಡಿತೀಯಾ, ನಿನ್ನ ಏನ್ ಮಾಡ್ತೀನಿ ನೋಡ್ತಿರೋ ಅಂತ ಶ್ರುತಿನ ಎಳ್ಕೊಂಡು ಕಾರಲ್ಲಿ ಕೂರಿಸ್ಕೊಳ್ಳೋದಕ್ಕೆ ಅಂತ ಪ್ರಯತ್ನ ಪಡ್ತಿರ್ತಾನೆ. ಆದ್ರೆ ಶ್ರುತಿ ಅವನನ್ನ ತಳ್ಳಿ ಬಿಡಿಸ್ಕೊಳ್ಳೋದಕ್ಕೆ ಅಂತ ನೋಡ್ತಿರುವಾಗ ಅದೇ ಸಮಯಕ್ಕೆ ಸರಿಯಾಗಿ ಸೂರ್ಯ ಅಲ್ಲಿಗೆ ಬಂದು ಕಾರ್ ನಿಲ್ಸಿ ರಾಜುಗೆ ಸರಿಯಾಗಿ ಬಾರಿಸ್ತಾನೆ. ಆಗ ಶ್ರುತಿನ ಏ ಸೋನ್ ಪಪ್ಡಿ ನಿನ್ಗೇನು ಆಗಿಲ್ಲ ತಾನೆ, ಯಾರು ಇವನು ಅಂತ ಕೇಳ್ತಿರುವಾಗ್ಲೇ ರಾಜು ಎದ್ ಬಂದು ಯಾರೋ ನೀನು ನನ್ನೇ ಹೊಡಿತೀಯ ಅಂತ ಬಂದಾಗ ಸೂರ್ಯ ಮತ್ತೆ ಅವನ್ನ ಹೊಡಿತಾ ನಡು ರೋಡಲ್ಲಿ ಒಂಟಿಯಾಗಿ ಹುಡುಗಿ ಸಿಕ್ಕಿದ್ಲು ಅಂತ ಅವಳ ಕೈ ಹಿಡಿದು ಎಳಿತಿದ್ಯಾ ಅಂತ ಅಂತ ಅವನ ಕೈನ ತಿರುಗಿಸಿ ಕಪಾಳಕ್ಕೆ ಹೊಡಿತಿರ್ತಾನೆ. ಆಗ ರಾಜು ಏಯ್ ನನ್ ಯಾರು ಅಂತ ನಿನಗೆ ಗೊತ್ತೇನೋ ಅಂತ ಕೇಳಿದಾಗ ಸೂರ್ಯ ನೀನ್ ಯಾರು ಅಂತ ನಿನ್ಗೆ ಗೊತ್ತಿಲ್ವೇನೋ, ತಡಿ ನಿನ್ ಮುಖ ನೋಡ್ತೀನಿ ಅಂತ ಹೇಳಿ ನಿನ್ ಮುಖನ ಎಲ್ಲ ನೋಡಿದ್ದೀನಲ್ಲ ಅಂತ ಹೇಳಿ ಏ ಸೋನ್ ಪಪ್ಡಿ ಇವನೇ ತಾನೇ ಅವತ್ತು ನಿನ್ಗೆ ಆಸಿಡ್ ಹಾಕೋದಕ್ಕೆ ಬಂದಿದ್ದು, ಮೀನಾ ಕೂಡ ಕಲ್ಲಲ್ಲಿ ಹೊಡೆದ್ಲಲ್ಲ ಅಂತ ಹೇಳಿದಾಗ ಶ್ರುತಿ ಹೌದು ಅಂತಾಳೆ. ಆಗ ಸೂರ್ಯ ರಾಜುಗೆ ಹೊಡಿತಾ ನನ್ ಹೆಂಡತಿ ಕೈಲಿ ಅಷ್ಟೊಂದೇಟ್ ತಿಂದಿದ್ರು ಕೂಡ ನಿನ್ಗಿನ್ನೂ ಬುದ್ಧಿ ಬಂದಿಲ್ವಲ್ಲೋ ಅಂದಾಗ ರಾಜು ಏಯ್ ನಾನ್ ಯಾರು ಅಂತ ಗೊತ್ತಿಲ್ಲದೆ ಹೊಡಿತಿದ್ಯಾ ನೀನು, ನಮ್ಮಪ್ಪ ಯಾರು ಅಂತ ಗೊತ್ತೇನೋ ಅಂತ ಹೇಳಿದಾಗ ಸೂರ್ಯ ಯಾರೋ ಯಾರೋ ನಿಮ್ಮಪ್ಪ ಯಾರು ಅಂತ ನಿಮ್ಮಮ್ಮ ನಿನ್ನ ಹತ್ರ ಕೂಡ ಹೇಳಲೇ ಇಲ್ವಾ, ಇನ್ನೊಂದ್ಸಲ ಈ ಹುಡುಗಿ ತಂಟೆಗೆ ಏನಾದ್ರೂ ಬಂದೆ ಅಂದ್ರೆ ನಿನ್ನ ಸಾಯಿಸ್ಬಿಡ್ತೀನಿ ಅಂತ ರಾಜುಗೆ ಹೊಡೆದು ಅಲ್ಲಿಂದ ಓಡಿಸ್ತಾನೆ.
ಅದನ್ನ ನೋಡಿ ನಂತರ ಶ್ರುತಿ ಕೂಡ ಅಲ್ಲಿಂದ ಹೋಗ್ತಿರುವಾಗ ಸೂರ್ಯ ಶ್ರುತಿನ ಏ ನಿಂತ್ಕೋ ಅಂತ ಹೇಳಿ, ಇವನೇ ತಾನೇ ನಿಮ್ಮಪ್ಪ ನೀನ್ ನೋಡಿದ ಹುಡುಗ, ಒಳ್ಳೆ ಹುಡುಗನ್ನೇ ನೋಡವ್ನೆ ನಿಮ್ಮಪ್ಪ, ನಿನ್ನ ಪುಣ್ಯ ನಿನ್ ರವಿನ್ ಮದ್ವೆ ಮಾಡ್ಕೊಂಡ್ಬಿಟ್ಟೆ, ಅದರಿಂದ ನಿನ್ ಜೀವನ ಹಾಳಾಗೋದ್ ತಪ್ಬಿಡ್ತು. ರವಿ ತರ ಒಬ್ಬ ಹುಡುಗ ನಿನಗ್ ಸಿಗೋದಿಕ್ಕೆ ನೀನ್ ಪುಣ್ಯ ಮಾಡಿರ್ಬೇಕಾಗಿತ್ತು. ಹಾಗಿರೋವಾಗ ಅವ್ನ್ ಮನೆಗ್ ಹತ್ರ ನೀನ್ ಬರಲ್ಲ ಅಂದ್ಯಂತೆ, ಪಾಪ ಅವನು ಅಲ್ಲೇ ಹೋಟೆಲ್ ಅಲ್ಲೇ ಇದ್ದಾನೆ, ಏನೋ ದೊಡ್ಡದಾಗಿ ಲವ್ ಗಿವು ಅಂತೆಲ್ಲ ಮಾಡಿದ್ರಿ, ಓಡೋಗ್ ಮದ್ವೆ ಬೇರೆ ಮಾಡ್ಕೊಂಡ್ರಿ, ಸ್ಟೇಷನ್ ಕಡೆನೆ ಹೋಗ್ದೇ ನಮ್ಮ ಅಪ್ಪನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರ್ಸಿದ್ರಲ್ಲ, ಅಷ್ಟೆಲ್ಲ ಮಾಡಿದ್ದು ಹೀಗಿಬ್ರು ಬೇರೆ ಬೇರೆ ಆಗೋದಕ್ಕ ಅಂತಾನೆ ಸೂರ್ಯ. ಆಗ ಶ್ರುತಿ ಪ್ರಾಬ್ಲಮ್ ಇರೋದು ನಮ್ಮಿಬ್ರ ಮಧ್ಯೆ ಅಲ್ಲ ಅಂದಾಗ ಸೂರ್ಯ, ಗೊತ್ತು ನನ್ನಿಂದ ತಾನೇ ನಿಮ್ಮಪ್ಪನ ಹೊಡೆದೆ ಅಷ್ಟೇ ತಾನೇ, ಅದೇ ತಾನೇ ನಿನಗ್ ಪ್ರಾಬ್ಲಮ್ಮು, ನೋಡ್ ಸೋನ್ ಪಪ್ಪಡಿ ಅಲ್ಲಿ ನಿಮ್ಮಪ್ಪ ಆಡಿದ ಮಾತು ಅಂತದ್ದು, ಮೊದ್ಲು ಅದನ್ನ ತಿಳ್ಕೊ ತಿಳ್ಕೊ ಅಂತಾನೆ. ಆಗ ಶ್ರುತಿ ಅದಕ್ಕೆ ಅಂತ ವಯಸ್ಸು ಬೆಲೆ ಕೊಡದೆ ಹೊಡೆದೇ ಬಿಡೋದಾ, ನಿಮ್ಮಪ್ಪ ಹೀಗೆ ಮಾತಾಡಿದ್ರೆ ಹೊಡೆದ್ಬಿಡ್ತಿದ್ರಾ ಅಂತ ಕೇಳಿದಾಗ ಸೂರ್ಯ, ನಿಮ್ಮಪ್ಪನ್ ತರ ಅಲ್ಲ ನಮ್ಮಪ್ಪ, ಬೇರೆ ಬೇರೆಯವ್ರ ಮನ್ಸಿಗೆ ಕಷ್ಟ ಆಗೋ ತರ ಒಂದ್ ಮಾತು ಕೂಡ ಮಾತಾಡಲ್ಲ ಅವರು, ಮನಸ್ಸು ಚಿನ್ನದ ತರ, ಅವ್ರ ಜೊತೆ ನಿಮ್ಮಪ್ಪನ ಸೇರಿಸಿ ಮಾತಾಡ್ಬೇಡ, ಸರಿ ಏನೋ ಆಗೋಯ್ತು, ನಿಮ್ಮಪ್ಪ ಆಡ್ಬಾರ್ದ್ ಮಾತನ್ನ ಮಾತಾಡಿದ್ರು ಅದಕ್ಕೆ ನಾನು ಹೊಡೆದ್ಬಿಟ್ಟೆ, ನನ್ ಮೇಲೆ ಎಷ್ಟು ಬೇಕಾದ್ರೂ ಕೋಪ ಮಾಡ್ಕೋ, ಆದ್ರೆ ಅದರಿಂದ ನನ್ಗೇನು ನಷ್ಟ ಇಲ್ಲ, ಆದ್ರೆ ರವಿಗ್ ಮಾತ್ರ ಶಿಕ್ಷೆ ಕೊಡ್ಬೇಡ, ಪಾಪ ಅವನು, ನೀನು ಬಂದ್ರೇನೆ ಅವನು ಮನೆಗ್ ಬರೋದು ಅಂತ ಅಲ್ಲೇ ಕೂತವ್ನೆ, ಎಷ್ಟು ದಿನ ಅಂತ ಇಬ್ರು ಹೀಗೆ ಬೇರೆ ಬೇರೆ ಆಗಿರ್ತೀರಾ, ಮದ್ವೆ ಆಗಿ ಸ್ವಲ್ಪ ದಿನದಲ್ಲೇ ನಿಮ್ ಪ್ರೀತಿ ಎಲ್ಲ ಮುಗ್ದೆ ಹೋಯ್ತಾ, ಜೀವನ ಅಂದ್ರೆ ಸಾವಿರ ಕಷ್ಟಗಳು ಬರ್ತಾವೆ, ಈಗ ಮೀನಾನೇ ನೋಡು ನಮ್ಮಿಬ್ಬರ ಮಧ್ಯೆ ಬರ್ದೇ ಇರೋ ಜಗಳನ ನಿಮ್ಮಿಬ್ರದು, ಆದ್ರೂ ಅವಳು ನನ್ನ ಬಿಟ್ಟು ಹೋಗ್ಲಿಲ್ಲ, ಏನೇ ಕಷ್ಟ ಬಂದ್ರು ನಾವು ಪ್ರೀತಿ ಮಾಡೋರ್ ಜೊತೆಲೇನೆ ಕಡೆಯವರೆಗೂ ಇರ್ಬೇಕು, ಬೇಡದೇ ಇರೋ ವಿಷಯಕ್ಕೆ ನಿಮ್ಮಿಬ್ಬರ ಜೀವನನ ಹಾಳು ಮಾಡ್ಕೋಬೇಡಿ, ಯೋಚನೆ ಮಾಡು ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಇನ್ನೊಂದ್ ಕಡೆ ಶಾಂತಿ.